ನಮಸ್ಕಾರ ದೊಡ್ಡ ಮಂದಿಗೆ. ಇವತ್ತು ಪ್ರೊ ಕಬಡ್ಡಿ ಯಾವ್ಯಾವ ಮ್ಯಾಚ್ ಅದಾವಪ್ಪ ಅಂತಂದ್ರೆ, ತಿಂಡಿಲೇ ನಡೀತಾವೆ, ಯಾವ್ಯಾವ ಅದಾವ ಅಂತ ಹೇಳ್ತೀನಿ ಕೇಳಿ. ಸಂಜೆಗೆ ಯಾವ ಮ್ಯಾಚ್ ಅದಾವಪ್ಪ ಅಂತಂದ್ರೆ, ಯುಪಿ ಯೋಧ vs ಜೈಪುರ್ ಪಿಂಕ್ ಪ್ಯಾಂಥರ್ಸ್ 8ಕ್ಕೆ ಸ್ಟಾರ್ಟ್ ಆಕ್ಕ ಇವತ್ತು. 9 ಗಂಟೆಗೆ ಯಾವ್ಯಾವ ಮ್ಯಾಚ್ ಅದಾವಪ್ಪ ಅಂತಂದ್ರೆ, ಪಟ್ನಾ ಪೈರೇಟ್ಸ್ ಮತ್ತು ಯು ಮುಂಬಾ ಅದಾವ. ತಿಂಡಿಯಲ್ಲೇ ನಡೀತಾವ. ಸೆಮಿ ಫೈನಲ್ಗೆ ಯಾವ್ದು ಹೋಗುತ್ತೆ ನೋಡೋಣ್ರಿ. ಆದ್ರೆ ಸೆಮಿ ಫೈನಲ್ ಆಗಿಂದ ಫೈನಲ್ ಯುಪಿ ಯೋಧ vs ಜೈಪುರ್ ಪಿಂಕ್ ಪ್ಯಾಂಥರ್ಸ್, ಇದ್ರೊಳಗೆ ಯಾರು ಗೆಲ್ತಾರ, ಹರಿಯಾಣ ಸ್ಟೀಲರ್ಸ್ ಕೂಡ ಆಡ್ಬೇಕಾಗುತ್ತೆ ಅವರು. ಪಟ್ನಾ ಪೈರೇಟ್ಸ್ ಮತ್ತು ಯು ಮುಂಬಾ, ಅದ್ರೊಳಗೆ ಯಾರು ಗೆಲ್ತಾರ, ಒಮ್ಮೆ ದಬಂಗ್ ಡೆಲ್ಲಿ ಕೂಡ ಆಡ್ಬೇಕು ಅವರು. ತಿಂಡಿನೇ ನಡೀತಾವ್ರಿ. ನವೀನ ಪವೀನ ಗಿಂಡಿ ಕಡಲ ಅನಿಸಿ ಬಿಡ್ದಾರ ಅವನು. ಏನು ಮ್ಯಾಚ್! ಅವ ಬಂದೇ ಬರ್ತಾನೆ ರೀ ಹರಿಯಾಣ ಟೀಲರ್ಸ್ದವ. ಸೊಡ್ಡು ಹೊಡ್ಕೊತ ಬರ್ತಾನ ಅವ. ಯಾರಿಗೂ ಕೇಳೋದಿಲ್ಲ ಅವ, ಅಂಪೈರ್ಗೂ ಕೇಳೋದಿಲ್ಲ, ಯಾರಿಗೂ ಕೇಳೋದಿಲ್ಲ, ಕೇರೆ ಮಾಡೋದಿಲ್ಲ ಅವಂಗ. ಗ್ರೀನ್ ಕಾರ್ಡ್ ತೋರಿಸಿದ್ರು ಏನು ಮಾಡೋದಿಲ್ಲ, ಎಲ್ಲೋ ತೋರಿಸಿದ್ರು ಏನು, ಒಟ್ಟು ಒಟ್ಟು ಸೊಡ್ಡು ಹೊಡಿಯೋದು ಒಂದೇ ಒಂದು. ಏನು ಜಗಳಕ್ಕೆ ಬಿತ್ತ, ಜಗಳಕ್ಕೆ ಅದು ನಿಂತನಂದ್ರೆ ಮ್ಯಾಚ್ ಬೇಕ್ರಿ. ಪ್ರೊ ಕಬಡ್ಡಿ ಮ್ಯಾಚ್ ನೋಡೋದಕ್ಕೆ ಮಂದಿ ಹೆಚ್ಚು ಬರ್ತಾರೆ ಇವತ್ತು. ಫ್ಯಾನ್ಸ್ ರೊಚ್ಚಿಗೆದ್ದು ಪ್ರೊ ಕಬಡ್ಡಿ ಯಾರ್ಯಾರು ಹೆಂಗೆ ಆಡ್ತಾರೆ ನೋಡೋಣ, ನಮ್ಮ ಬಾಸ್ ಹಿಂಗೆ ಆಡ್ತಾನೆ, ಅವ್ರ ಬಾಸ್ ಹಿಂಗೆ ಆಡ್ತಾನೆ ಅಂತೇಳಿ ರೊಚ್ಚಿಗೆದ್ದು ಕುಣಿತಿರ್ತಾರೆ. ಅವ ಏನು ಗೊಂಬೆ ಹಾಕೊಂಬರ್ತಾನೆ ಅಲ್ಲಿ ಗೆದ್ರತ್ರು ತಕತೈ ತಕತೈ ಕುಣಿದಾಡ್ಕೊತ ಅವ ಬರವ. ನಾವತ್ತು ನಾವು ನಾವು ನಮ್ಮ ಟೀಮ್ ಗೆಲ್ತಾ ನಾವು ಕುಣಿದಾಡ್ತೇವೆ ಬಿಡ್ರಿ, ಪಟಾಕ್ಷಿ ಅದು ಹಚ್ತೇವಿ. ನಾವು ಬೆಂಗ್ಳೂರು ಬುಲ್ಸ ಹೊರಗೆ ಹೋಗಿದ್ದಕ್ಕೆ ನಾವು ಸುಮ್ಮ ಒತ್ತಾಟಿ ಕೂತೇವೆ ನಾವು ಮೂಲ್ಯಾಗ. ಅದು ಏನರ ಗೆದ್ದಿತ್ತಂದ್ರೆ ನಾವು ಏನು ರೀ ಅದು ಪಟಾಕ್ಷಿ ಅಂಗಡ್ಯಾಗ ಒಟ್ಟು ಖರೀದಿ ಮಾಡಿಬಿಡ್ತಿದ್ದೇವೆ. ನನಗೆ ಅನ್ಸೋ ಮಟ್ಟಿಗೆ ಯುಪಿ ಯೋಧ ಗೆಲ್ಲುತ್ತೆ ಅನ್ಸುತ್ತೆ. ಆದರೆ ಮೆಚ್ಚಬೇಕ್ರಿ ಕ್ಯಾಂಡಿಡೇಟಿಗೆ ಅವಕ್ಕೂ ರೈಡಿಂಗ್ನ್ಯಾಗ, ಡಿಪೆಂಡ್ ಒಳಗೆ ಎಲ್ಲ ರೊಚ್ಚಿಗೆದ್ದು ಹಿಡಿದು ಒಗ್ಯಂತೆ ಸಾಧ್ಯ ಐತಿ ಅವರಿಗೆ. ಪವರ್ನು ಐತಿ ಅವರಿಗೆ. ಪವರ್ ಹೆಂಗೈತಪ್ಪ ಅಂತ ಹಿಡ್ದು ಒಗದು ಬಿಡ್ತಾರೆ. ಮಷಿನ್ ಐತೆ ಅವ್ರ ಬಲ್ಲಿ, ಹಿಡ್ದು ಒಗ್ಯಂತ ಮಷಿನ ಕೈ ಕೊಟ್ಟನ್ ದೇವ್ರ, ಹಿಡ್ದು ಒಗದು ಬಿಡ್ತಾರೆ ಅವ್ರು. ಜೈಪುರ್ಗೆ ಅದಕ್ಕೇನು ಸಾಮಾನ್ಯ ಇಲ್ಲ ಜೈಪುರದವರು. ಅವರು ಹಿಡ್ದು ಒಗೆದ ಬಿಡ್ತಾರೆ ಅವ್ರು. ಗಿಂಡಿ ಕಡಲ ಅನ್ಸಂಗೆ ನಿಂತಾರ ಅವರು. ಅವನವ್ನು ಬಿಡಂಗೇ ಇಲ್ಲ ಅವನವ್ನು. ನಾವು ನಿಮಗೆ ಅಷ್ಟು ಪವರ್ ಇದ್ರೆ ನಮ್ಮ ಬಳಿ ಅಷ್ಟು ಪವರ್ ಐತಿ ಅಂತೇಳಿ ಆಡ್ತಾರೆ ಅವ್ರಿಗೆ. ಗಿಂಡಿ ಕಡಲ ಅನ್ಸಂಗೆ ಕಾಣತ್ತಾರೆ. ನಮ್ಮ ನೆಕ್ಸ್ಟ್ ಪಾಟ್ನಾ ಮತ್ತು ಯು ಮುಂಬಾ, ಇವು ಎರಡಕ್ಕೂ ಮ್ಯಾಚ್ ಬೇಕ್ರಿ. ಎರಡು ಪಾಟ್ನಾದವರು ಟಿಕ್ ಆತಂದ್ರೆ ಒಂದು 50 ಪಾಯಿಂಟ್ ರೀ ಲೀಡ್ ಆಗ್ಬಿಡ್ಬೇಕು ಅವು, ಹಂಗೆ ಆಡ್ತಾರೆ ಅವರು. ಯು ಮುಂಬಾದವ್ರು ನನಗೆ ಅನ್ಸೋ ಮಟ್ಟಿಗೆ ಪಾಟ್ನಾನೇ ಗೆಲ್ಲುತ್ತೆ ಅನ್ಸುತ್ತೆ ಇವತ್ತು. ನಿಮಗೆ ಏನು ಅನ್ಸುತ್ತೆ ಗೊತ್ತಿಲ್ಲ. ನಿಮಗೆ ಯಾಕೆ ಯು ಮುಂಬಾ ಆತಿರ್ಬೋದು ಏನು ಪಾಟ್ನಾ. ಒಟ್ಟು ಯಾರಾರ ಗೆಲ್ಲಿ. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. saiyadboss4845 ಅಂತ ಐತಿ ಚಾನಲ್ ಐತಿ. ಸ್ವಲ್ಪ ಸಪೋರ್ಟ್ ಮಾಡಿರಿ ಎಲ್ಲರೂ. ಸ್ವಲ್ಪ ಶೇರ್ ಅದು ಮಾಡಿ, ಕಮೆಂಟ್ ಅದು ಮಾಡಿರಿ. ಇವತ್ತು ಯಾರು ಗೆಲ್ತಾರೆ ಕಮೆಂಟ್ ಮಾಡೇ ಬಿಡ್ರಿ. ಅವ್ನು ನೋಡಿ ನೋಡೇ ಬಿಡೋನು ಯಾರು ಗೆಲ್ತಾರೆ ಯಾರಿಲ್ಲ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ ಇವತ್ತು.